ಮಜಲಟ್ಟಿ ಸರ್ಕಾರಿ ಪದವಿ ಪೂರ್ವ ಶಾಲೆಯಲ್ಲಿ ಬೀಳ್ಕೊಡುವ ಸಮಾರಂಭ. ಮಕ್ಕಳು ಮಾನವೀಯ ಮೌಲ್ಯಗಳನ್ನು ಕಲಿತು ಶಾಲೆಗೆ ಕೀರ್ತಿ ತರಬೇಕು: ಬಿ.ಡಿ. ಕುಂಬಾರ್. ವಿಜ್ಞಾನದ ಬೆಳವಣಿಗೆಯೊಂದಿಗೆ ಮಾನವೀಯ ಮೌಲ್ಯಗಳು ಕುಸಿಯುತ್ತಿದ್ದು, ಮಕ್ಕಳು ಜೀವನದಲ್ಲಿ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ತಮ್ಮ ಹುಟ್ಟೂರು, ತಾವು ಕಲಿತ ಶಾಲೆಗೆ, ಪಾಲಕರಿಗೆ ಮತ್ತು ಗುರುಗಳಿಗೆ ಕೀರ್ತಿ ಹೆಚ್ಚಿಸಬೇಕೆಂದು ನಿವೃತ್ತ ಮುಖ್ಯೋಪಾಧ್ಯಾಯ ಬಿ.ಡಿ. ಕುಂಬಾರ್ ಮಕ್ಕಳಿಗೆ ಕಿವಿಮಾತು ಹೇಳಿದ್ದಾರೆ. ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 16ನೇ ವರ್ಷದ ಬೇಸಿಗೆಯ ರಜೆ ಶಿಬಿರ 2025. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಸ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಅವರು ಇತ್ತೀಚೆಗೆ ಚಿಕ್ಕೋಡಿ ತಾಲೂಕಿನ ಮಜಲಟ್ಟಿ ಗ್ರಾಮದ ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರೌಢಶಾಲಾ ವಿಭಾಗದ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡುತ್ತಿದ್ದರು.
ಕೊಡ್ತದೆ. ಆದರೂ ಸಹ ಈ ಮಂಕುತಿಮ್ಮನ ಕಗ್ಗ ಅಂತಕ್ಕಂಥ ಅಂಕಿತನಾಮವನ್ನು ಇಟ್ಟುಕೊಂಡು
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ ಉಪಪ್ರಾಚಾರ್ಯ ಜೆಪಿ ತಂಗಡಿ ವಹಿಸಿ ಮಾತನಾಡುತ್ತಾ, ತಂದೆ ತಾಯಿಗಳ ಆಸೆಯಂತೆ ಒಳ್ಳೆಯ ಮಕ್ಕಳಾಗಿ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಂಡು ಸಮಾಜದಲ್ಲಿ ಅತ್ಯುತ್ತಮ ವ್ಯಕ್ತಿಗಳಾಗಿ ಎಂದು ಶುಭ ಕೋರಿದರು.
ಅದೇ ರೀತಿ ಅರವಿಂದ್ ಘೋಷ್ ಅನ್ನೋರು ಅಧ್ಯಾತ್ಮದಲ್ಲಿ ಮಾಡಿರ್ತಕ್ಕಂಥ ಒಂದು ಸಾಧನೆ, ಅಧ್ಯಾತ್ಮ ಶಿಖರ. ಜಗದೀಶ್ ಚಂದ್ರ ಬೋಸ್ರವರು ಕ್ಲಾಸ್ನಲ್ಲಿ ಇದ್ದಾಗನೇ ಕೇಳ್ತಿರ್ತಾರ ಅವರು. ಇನ್ನೂ ತನಕ ಅವ್ರು ಹೇಳುವವರೆಗೆ ಸಸ್ಯಗಳಿಗೆ ಜೀವವಿದೆ ಅಂತಕ್ಕಂಥದ್ದು ಯಾರಿಗೂ ಗೊತ್ತಿರಲಿಲ್ಲ. ಆ ಮೊಳಕೆ ಕಾಳುಗಳನ್ನ, ಹುರುಳಿ ಬೀಜಗಳನ್ನ, ಮೊಳಕೆ ಕಾಳುಗಳನ್ನ ಮತ್ತು ಬೆಂಡವಾಡೆ ಸರ್ ಅವರೇ, ಕುಂಡ್ರುಕ್ ಸರ್, ಲಕ್ಷ್ಮಣ್ ಕುಂಡ್ರುಕ್ ಅವರೇ, ಅಭ್ಯಾಸ ಒಂದು ಬಿಟ್ಟು ಎಲ್ಲ ಮಾಡ್ಯಾರಿ. ನೀವು ಸುಮ್ ಕೂತಿಲ್ಲ ಪಾಪ, ನಿಮಗೂ ನಾವು ಬೈಬಾರ್ದು. ಎಲ್ಲ ಮಾಡ್ಯಾರಿ. ಚಾಕ್ಪೀಸ್ ತಗೊಂಡೋಗಿ ಶೌಚಾಲಯದಾಗ ಬರ್ದಿರಿ, ಕೈ ಮುಗಿದು ಒಳಗೆ ಬಾ ಅಂತ ಅಲ್ಲಿ ಯಾವ ಹೋಗಿ ಬರೋದು, ಯಾವ ಬರ್ದಿರಿ ಅಂತ ನಂಗೆ ಗೊತ್ತೈತಿ. ಹಾಲ್ ಟಿಕೆಟ್ ಹೋಲ್ಡ್ ಮಾಡೋದ 4 ಮಂದಿ ಹೆಸರು ಐತಿ ನನ್ನ ಕಡೆ. ಅದಕ್ಕೆ ನಾ ಏನು ಪನಿಷ್ಮೆಂಟ್. ಯಾರು 80ರಿಂದ 88ರ ತನಕ ಯಾರು SSLC ಆಗಿರೋ ಅವ್ರಿಗೆ ಗೊತ್ತಿರ್ಬೇಕು. ಗಿರಿಶಿಖರ ತೆನ್ಸಿಂಗನ ಪಾಠ ಅದು ಗಿರಿಶಿಖರ ಶಾಲೆಯ ಹಳೆಯ ವಿದ್ಯಾರ್ಥಿನಿಯೂ ಆಗಿರ್ತಕ್ಕಂಥ ಶ್ರೀಮತಿ ಪದ್ಮಜ ಸನದಿಯವರೇ, ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಮತ್ತು ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂಥ ಕರೋಲಿ ಅವರೇ, ನಮ್ಮ ಈ ಗ್ರಾಮದಲ್ಲಿ ಮುಖಂಡರಾಗಿರ್ತಕ್ಕಂಥ ಹಾಗೂ ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂಥ, ಮೊನ್ನೆ ನಮ್ಮ ಬೋರ್ ಬಂದು ಬಿದ್ದಿತ್ತು, ಒಂದು ಫೋನ್ ಹಚ್ಚಿ ರಾಜೀವ್ ಅವರಿಗೆ ನಮಗೆ ಬೋರ್ ಚಾಲು ಆಗುವವರೆಗೆ ನೀರು ಕೊಡ್ಬೇಕಂತ ಹೇಳಿದ ಕೂಡಲೇ ನಿಮಗೆ ನೀರು ಪೂರೈಕೆ ಎಷ್ಟೇ ಕಷ್ಟ ಆದ್ರೂ ನೀರು ಪೂರೈಕೆಯನ್ನು ಮಾಡ್ತಾರೆ. ಅಂಥದ್ದು ನಮಗೆ ಈ ಶಾಲೆಗೆ ಅವ್ರು ಹೊರಗಿನಿಂದ ಮಾಡ್ತಿರ್ತಾರೆ, ಮಕ್ಕಳಿಗೂ ಗೊತ್ತಾಗಬೇಕು ರಾಜೀವ್ ಅವರೇ. ಅದೇ ರೀತಿ ಸುರೇಶ್ ಗಟ್ಟಿ ಸರ್, ನಮ್ಮ ಶಾಲೆ ಯಾವುದೇ ಕಾರ್ಯಕ್ರಮ ಇರಲಿ ಏನೇ ಇರಲಿ ಒಂದು ಶುಭಾಶಯವನ್ನು ಹೇಳ್ತಾರೆ, ಹಿತವಚನವನ್ನು ಹೇಳ್ತಾರೆ. ಮತ್ತು ಬಹಳಷ್ಟು ಇವತ್ತು ವೇದಿಕೆ ಮೇಲೆ ಆಶೀಂದಿದ್ದು ಬಹಳ ಒಳ್ಳೆಯ ಪಾಯಿಂಟ್ಗಳನ್ನ ಹೇಳಿದ್ರು ಅವರು ಸುರೇಶ್ ಗಟ್ಟಿ ಸರ್ ಅವರೇ.
ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಸಮೀಪದ ವಡ್ರಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಪದ್ಮಜ ಸನದಿ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನ ಗಣ್ಯರು ದೀಪ ಬೆಳಗಿಸಿ ಚಾಲನೆ ನೀಡಿದರು. ಬಳಿಕ ವಿದ್ಯಾರ್ಥಿನಿಯರ ಪ್ರಾರ್ಥನೆ, ಸ್ವಾಗತ ಗೀತೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಮುನ್ನಡೆಸೋ ವಿದ್ಯಾಲಯ.
ನಂತರ ಕಾರ್ಯಕ್ರಮದಲ್ಲಿ ಗಣ್ಯರನ್ನು ಸನ್ಮಾನಿಸಲಾಯಿತು.
ಅತಿಥಿಗಳಾಗಿ ರುದ್ರಪ್ಪ ಸಂಗಪ್ಗೋಳ್, ರಾಜು ನಾಯಕ್, ಸುರೇಶ್ ಗಟ್ಟಿ, ಮಹೇಶ್ ಕರೋಲಿ, ಬಜರಂಗ್ ಸೇರಿದಂತೆ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು, ಶಿಕ್ಷಕೇತರ ಸಿಬ್ಬಂದಿ ವರ್ಗದವರು, ಪಾಲಕರು, ಗ್ರಾಮಸ್ಥರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ತಮ್ಮ ಅನಿಸಿಕೆ ಹಂಚಿಕೊಂಡರು.
ಎಲ್ಲ ವಿದ್ಯಾರ್ಥಿಗಳು ಹಾಗೂ ವೇದಿಕೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂತಹ ಶ್ರೀ ಭರತ್ ಕುಂಬಾರ್ ಸರ್ ಅವರು, ನಿವೃತ್ತ ಮುಖ್ಯೋಪಾಧ್ಯಾಯರು, ಆದರೂ ಕೂಡ ತಮ್ಮಲ್ಲಿರುವಂತಹ ಜ್ಞಾನವನ್ನ ನಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳುವಂತಹ ಒಂದು ಉತ್ಸಾಹದಿಂದ ಬಂದು ನಮ್ಮ ಕರೆಗೆ ಓಗೊಟ್ಟು ಬಂದು ಅದನ್ನು ವ್ಯವಸ್ಥಿತವಾದಂಥ ರೀತಿಯಲ್ಲಿ ನಿರ್ವಹಣೆ ಮಾಡಿಕೊಟ್ಟಂತಕ್ಕಾಗಿ ಅವರಿಗೆ ನಾನು ನಮ್ಮ ಈ ಎಲ್ಲ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಗ್ರಾಮ ಪಂಚಾಯತ್ ವಡ್ರಾಳ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಪದ್ಮಜಾ ಸನದಿ ಅವರಿಗೂ ಕೂಡ ಇಲ್ಲಿ ಇರುವಂತಹ ಎಲ್ಲ ವಿದ್ಯಾರ್ಥಿಗಳು ಮತ್ತು ವೇದಿಕೆ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಮತ್ತು ನಮ್ಮ ಶಾಲೆಯ ಎಲ್ಲಾ ಕಾರ್ಯಗಳಿಗೂ ಸಹಿತ ಬೆಂಬಲಿತರಾಗಿ ನಿಲ್ಲುವಂತಹ ರುದ್ರಪ್ಪಣ್ಣ ಅವರಾಗಿರ್ಬೋದು, ಹಾಗೂ ನಮ್ಮ ರಾಜೀವ್ ನಾಯಕ್ ಅಣ್ಣವರಾಗಿರ್ಬೋದು, ಸುರೇಶ್ ಅಣ್ಣವರಾಗಿರ್ಬೋದು, ಬಜರಂಗ್ ಅಣ್ಣವರಾಗಿರ್ಬೋದು, ಯಾವುದೇ ಕಾರ್ಯಕ್ರಮ ಅಂತಂದ್ರೂ ಕೂಡ ಅದಕ್ಕೆ ಹೋಗೊಟ್ಟು, ಕರೌಲಿ ಅವರು, ಸಾರಿ ಸರ್, ಕರೌಲಿ ಅವರಾಗಿರ್ಬೋದು, ಅದಕ್ಕೆ ಹೋಗೊಟ್ಟು ಇಲ್ಲಿ ಬಂದು ನಿಂತು ಅದನ್ನ ಯಶಸ್ವಿ ಪೂರ್ಣವಾಗಿ, ಅದು ಎಷ್ಟೇ ಸಣ್ಣ ಕಾರ್ಯಕ್ರಮ ಇರ್ಬೋದು, ದೊಡ್ಡ ಕಾರ್ಯಕ್ರಮ ಇರ್ಬೋದು, ಅದನ್ನ ಯಶಸ್ವಿ ಪೂರ್ಣವಾಗಿ ನಿರ್ವಹಣೆ ಮಾಡೋವರೆಗೂ ನಮ್ಮ ಬೆನ್ನೆಲುಬಾಗಿ ನಿಲ್ತಾ ಇದ್ದಾರ. ಹಿಂಗಾಗಿ ನಮ್ಮ ಶಾಲೆಯ ಎಲ್ಲಾ ವಿದ್ಯಾರ್ಥಿಗಳು.
ಕಲಿಯತ್ತೀವಿ ಇಷ್ಟ. ಬಟ್ ನಾವು ಸಾಧನೆ ಮಾಡ್ಬೇಕಾಗಿತ್ತು ಅಂತ ಕಲಿಯುವಂಥ ವಿದ್ಯಾರ್ಥಿಗಳ ಸಂಖ್ಯೆ ತೀರಾ ಕಡಿಮೆ ಆಗೈತೆ ಅಂತ ಇದೊಂದು ಕಳಕಳಿ ಇದು. ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಪ್ರೆಸೆಂಟ್ ಎಲ್ಲ ಇರ್ತೈತೆ, ಪ್ರೆಸೆಂಟ್ ಏನಪ್ಪ 100 ಇದ ಅಟೆಂಡೆನ್ಸ್ ತೊಂದ್ರೆ ಎಲ್ಲ ಇರ್ತಾರೆ. ಬಟ್ ಕ್ಲಾಸ್ನಾಗ ಕೂತಂಥ ವಿದ್ಯಾರ್ಥಿಗಳು 10% ಅಷ್ಟೇ. ನೀವು ಏನು ದೈಹಿಕವಾಗಿ ಕೂತಿರ್ತೀರಿ, ಮೆಂಟಲಿ ನೀವು ಬೇರೆ ಕಡೆ ಇರ್ತೀರಿ. ಇದ್ರ ಅರ್ಥ ನೀವು ನಾವು ಕಲಿಬೇಕಾಗೈತಿ, ನಮ್ಮ ಟೀಚರ್ಸ್ ಏನು ಹೇಳತ್ತಾರೋ ನಾವು ಅದರಿಂದ ಆಗುವಂಥ ಅವ್ರು ನೋಡ್ರಿ, ಪ್ರತಿಯೊಬ್ಬ ಟೀಚರ್ ಅವ್ರನ್ನ ಬಂದು.
ಅವರು ನಿಮಗೆ ಕೆಲವೊಂದು ಕಷ್ಟಗಳನ್ನು ಹೇಳ್ಕೊಳ್ಳೋದಿಲ್ಲ. ನೀವು ಕೇಳಿದಂಥ ಎಲ್ಲ ಬೇಡಿಕೆಗಳನ್ನು ಸಹಿತ ಅವ್ರೇನು ಮಾಡ್ತಾರೆ, ಈಡೇರಿಸ್ತಾ ಇದ್ದಾರೆ. ಆದರೆ ಅದರ ದುರುಪಯೋಗ ನಿಮ್ಮಲ್ಲಿ ಮಾಡ್ತಾ ಇದ್ದೀರಿ, ಅದು ಆಗಬಾರ್ದು. ಯಾಕಂದ್ರೆ ನೀವು ಆ ಸ್ಟೇಜಿಗೆ ಬಂದಾಗ ಹೌದು ನನ್ನ ತಂದೆ ತಾಯಿಗೆ ನಾನು ಈ ರೀತಿ ಮಾಡಿದೆ ಅಂತಂದು ನೀವು ಪಶ್ಚಾತ್ತಾಪ ಪಟ್ಟರೆ ಅದು ವಾಪಸ್ ಬರೋದಿಲ್ಲ. ಒಂದ್ಸರಿ ಏನಾಗತ್ತಂದ್ರೆ, ಒಬ್ಳು ತಾಯಿ ಸಿಂಗಲ್ ಪೇರೆಂಟ್ ಇದ್ರು, ಒಬ್ಬ ಮಗುವನ್ನ ಬೆಳೆಸ್ತಾರಂತೆ, ಚೆನ್ನಾಗಿ ಓದಿಸ್ತಾನೆ, ಆತನು ಇಂಟೆಲಿಜೆಂಟ್ ಇರ್ತಾನೆ, ಒಳ್ಳೆಯ ಉದ್ಯೋಗವನ್ನ ತಗೊಳ್ತಾನೆ. ಮಗನಿಗೆ ಒಂದು ಮದುವೆ ಮಾಡ್ಬೇಕಂತ ಒಂದು ಒಳ್ಳೆಯ ಕನ್ಯೆಯನ್ನ ನೋಡಿ ಮದುವೆನೂ ಮಾಡ್ತಾರಂತೆ. ಆದ್ರೆ ಅಲ್ಲಿ ಬಂದಾಗ ಸ್ವಲ್ಪ ಗೊತ್ತೇನ, ಸೊಸಿ ಬಂದ ಒಂದು ವರ್ಷದಾಗ ನನ್ನ ಮಗ ಬ್ಯಾರಿಯಾದ.
ಮಾರಿ ಚಂದಕ ಮರುಳಾಗಿ ತನ್ನ ತಾಯಿ ಕರಳಗೊಯ್ದ. ನೋಡಿ, ತಂದೆ ತಾಯಿ ಎಷ್ಟಿದ್ರು, ಮಕ್ಕಳು ಎಷ್ಟೇ ದೊಡ್ಡವರಾದ್ರೂ ಸಹಿತ ಮಕ್ಕಳು ಮಕ್ಕಳೇನಿದಿರ್ತಾರೆ, ಅವ್ರಿಗೆ ಅದೇ ಪ್ರೀತಿಯನ್ನು ಹಂಚ್ತಿರ್ತಾರೆ. ಆದ್ರೆ ನಾವೇನ್ ತಿಳ್ಕೊಳ್ತೀವಿ, ನಾವು ದೊಡ್ಡವರಾಗಿದ್ದೀವಿ, ಇವ್ರು ಯಾರು ಯಾಕೆ ಮಾಡ್ತಾ ಇದ್ರೆ? ಯಾಕಂದ್ರೆ ನಾವು ಆ ಹಂತಕ್ಕೆ ಬಂದಾಗ ಗೊತ್ತಾಗತ್ತದು, ಯಾಕ ನಮ್ಮ ತಂದೆ ತಾಯಿ ಈ ರೀತಿ ಮಾಡ್ತಾ ಇದ್ರು ಅಂತ ಅಂದ್ಕೊಂಡು. ಆ ತಾಯಿಯನ್ನ ಒಂದು ಬೇರೆ ಮನೆ, ಮೊದಲೇನು ಹಳೆ ಮನೆ ಇತ್ತಲ್ಲ, ಆ ಮನೆಯೊಳಗಿಡ್ತಾರೆ, ಹೊಸ ಮನೆ ಮಾಡ್ಕೊಂಡು ಇರ್ತಾರಂತೆ. ಅದು ಹೇಳ್ತಲ್ಲ, ಚಿತಾದಹತಿ ನಿರ್ಜೀವಂ ಚಿಂತಾದ.
ಯಾಕಪ್ಪ ಅಂದ್ರೆ ಅವ್ರ ತಾಯಿ ಸತ್ತಾಗ ಒಂದೇ ದಿವಸ ಲೀವ್ ಹಾಕಿದ್ದ. ಅವ್ನ ಮದ್ವೆ ದಿವಸ ಸಹಿತ 10 ಗಂಟೆ ತನಕ ಕ್ಲಾಸ್ ಹೇಳಿ ಹೋಮ್ವರ್ಕ್ ಕೊಟ್ಟು ಆತ 10:30ರಿಂದ ಬಂದು 11, 12 ಗಂಟೆಗೆ ಅಕ್ಕಿ ಕಾಳು ಐತೆ ಬರೀಪ ಬಂದು ಊಟ ಮಾಡ್ಕೊಂಡು ಹೋಗ್ತೀವಿ. ಮತ್ತೆ 4 ಗಂಟೆಗೆ ಹಜಾರಾಗಿ ಮತ್ತೆ ಮರುದಿವ್ಸ ಹಜಾರಾಗಿತ್ತು. ಅಂಥ ಮಾಸ್ತರ್ಗಳು ಇದ್ದಾರು. ಆ ನಂತರ ಹಂಗೆ ನಮ್ಮ ಶಿಕ್ಷಣ ಸಂಸ್ಥೆ ಗೌರ್ಮೆಂಟ್ ಶಾಲೆಯಲ್ಲಿ ವಿಶೇಷ ದೇಶದೊಳಗೆ ಆ ಅಂಥ ಒಂದು ಲೆವೆಲ್ದಾಗ ಇರ್ತಕ್ಕಂಥ ನಮ್ಮೆಲ್ಲ ಈ ಶಿಕ್ಷಕರ ಬಳಗ ಐತೆ ಅಂತ ಇವತ್ತೆಲ್ಲ ಅಗ್ದಿ ನಕ್ಕೋತ್ ಕೂತಿದ್ರೆ ಎಕ್ಸಾಮ್ ಬಂದರು, ಏಪ್ಪ ಎಕ್ಸಾಮ್ ಬಂದು ಏನು ಕಾಪಿ ನೋಡಿದಿಲ್ಲ, ಎಲ್ಲ ವೆಬ್ ಕ್ಯಾಮ್ ಸಿಸ್ಟಮ್ ಬಂದೈತಿ, ಏನಪ್ಪ ಬರೇ ಹೋದ ಸಲ ವಿಡಿಯೋ ಇತ್ತು, ಈ ಸಲ ಆಡಿಯೋ ಭೀ ಮಾಡಿದರು. ಮಾಸ್ತರು ದೂರ 10 ಮೀಟ್ರ್ ಬಿಟ್ಟು ದೂರ ನಿಂತು ಹೇಳಕ್ಕೆ ಕಾಪಿ ಹೇಳಕ್ಕೂ ಅವಕಾಶ ಇಲ್ಲ. ಏನಪ್ಪ ಇದ ನಮ್ಮ ದೊಡ್ಡ ಈ ಬೆಳ್ಕೊಂಡು ಆ ರೀತಿ ಇವತ್ತು ನೀವು ಹಸನ್ಮುಖಿಯಾಗಿ ಇವತ್ತು ಈ ಕಾರ್ಯಕ್ರಮ ಅಟೆಂಡ್ ಆಗಿದ್ರಪ್ಪ ಅಂದ್ರೆ ನಾನು ಇವತ್ತು ನಮ್ಮ ಶಿಕ್ಷಕ ಬಳಗಕ್ಕೆ ನಾ ಏನು ಹೇಳ್ತೀನಪ್ಪ ಅಂದ್ರೆ ಎಷ್ಟು ಕೋಟಿ ಕೋಟಿ ನಿಮ್ಮ ಪರವಾಗಿ ಅವರಿಗೆ ನಮನಗಳನ್ನ ಹೇಳ್ತೀನಿ. ಇದು ಏನು ತೋರಿಸ್ತಪ್ಪ ಅಂದ್ರೆ ನಿಮ್ಮಲ್ಲೇ ನಮ್ಮ ಸಂಸ್ಥಾದ ಗೌರ್ಮೆಂಟ್ ಸಂಸ್ಥಾದ ಒಬ್ರು ಫೇಲ್ ಆಗೋದಿಲ್ಲ. ಬೇಕಾದಂಥ ವೆಬ್ ಕ್ಯಾಮ್ ಸಿಸ್ಟಮ್ ಅಲ್ಲಿ ನಿಮ್ಮ ಮುಂದೆ
ಕಾಡಿತ್ತು, ಕಾಡಲ್ಲಿ ಒಂದು ಮನೆ ಇತ್ತು, ಮುಂಗುಸಿ ಒಂದು ಅಲ್ಲಿತ್ತು, ಮನೆಯನ್ನು ಕಾವಲು ಕಾಯ್ತಿತ್ತು. ಆ ಮನೆಯೊಡತಿ ಗಂಗಮ್ಮ, ತೊಟ್ಟಿಲವಳ ಕಂದಮ್ಮ, ಮುಂಗುಸಿಯಲ್ಲದೆ ಬೇರೇನೋ ಮಗುವಿನ ಆಟಕ್ಕೆ ಇಲ್ಲಮ್ಮ. ಮುಂಗುಸಿಯೊಡನೆ ಪ್ರೀತಿಯಲ್ಲಿ ಕಂದನ ಜೊತೆಗೆ ಪ್ರೇಮದಲ್ಲಿ ಬಾಳುತ್ತಲಿದ್ದಳು ಗಂಗಮ್ಮ. ಮುಂದೇನಾಯಿತು ಕೇಳಮ್ಮ. ಮನೆಯಲ್ಲಿ ನೀರು ಮುಗಿದಿರಲು ಹೊಳೆಯ ಕಡೆಗೆ ಹೊರಟಿರಲು ಕಂದನು ಇನ್ನೂ ಮಲಗಿರಲು ಮುಂಗುಸಿಯನ್ನು ಕೂಗಿದಳು.
ಅಂತ ಕುಂಬಾರ್ ಸರ್ ಅವರೇ, ಅದೇ ರೀತಿ ನಮ್ಮೂರಿನ ಮೋಸ್ಟ್ಲಿ ನನ್ನ ಲೆಕ್ಕನಾಗ ನಮ್ಮೂರಾಗ ಅವ್ರಟ್ಟು ಯಾರು ಕಲ್ತಿಲ್ಲ. MA MA M.Ed Suresh ಗಟ್ಟಿಯವರೇ, ಅದೇ ರೀತಿ ನಮ್ಮ ಪಂಚಾಯತಿ ಸದಸ್ಯ ಸುಭಾಷ್ ಕರೋಲವರೇ, ಅದೇ ರೀತಿ ಅವರಿವರೇನದೇ ನನ್ನ ಎಲ್ಲ ಆತ್ಮೀಯ ಪ್ರೀತಿಯ ಒಂದು ಅವಿಭಕ್ತ ಕುಟುಂಬ ಟೈಪ್ ಇರ್ತಕ್ಕಂಥ ನನ್ನ ಶಿಕ್ಷಕ ವೃಂದವೇ, ಅದೇ ರೀತಿ ಆ ಒಂದು ಕುಟುಂಬಕ್ಕೆ ನೀವೆಲ್ಲ ಮಕ್ಕಳಾಗಿ ಯಾವ ರೀತಿ ಮನೆಯೊಳಗೆ ಒಂದು ಅವಿಭಕ್ತ ಕುಟುಂಬದಲ್ಲಿ ವರ್ತನೆಯಾಗಿ ಆಗ ಮುಲ್ಕಿ ಅಂತಾರೆ, ಪಾಸಾಗಿ ಅವತ್ತು ಮಾಸ್ತರ್ಕಿ ಮಾಡ್ತಿದ್ದ. ಆ ಊರಾಗ ಪ್ರತಿಯೊಂದು ಓಣಿ ಹೋಗಿ ಮನೆಗೆ ಹೋಗಿ ಹುಡುಗರ್ನೇ ವಿಷಯ 4 ಗಂಟೆ ಕೇಳ್ರು, ಅಭ್ಯಾಸ ಮಾಡಿ ಹೇಳ್ರು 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 ಅಂತ ಹೇಳ್ತಿದ್ದ. ರಾತ್ರಿ 11ರ ತನಕ ಹೋಮ್ವರ್ಕ್ ಎಲ್ಲ ಏನೇನು ಕೊಟ್ಟಿದ್ದ ಅದನ್ನೆಲ್ಲ ನೋಡಿ ಅದನ್ನು ಆ ಕೆಲಸ ಬಿಟ್ಟರೆ ಬೇರೆದೇನು ಇರಲೇ ಇಲ್ಲ ಅವನಿಗೆ. ಆ ಊರಾಗ ಇವತ್ತಿಗೆ ಆದರೂ ಸಹಿತ 100% ಪ್ರತಿಶತ ಶಿಕ್ಷಣ ಉಂಟು. ಪ್ರತಿಯೊಬ್ಬರು ಒಂದು ಸರ್ಕಾರಿ ನೌಕರಿ ಆಯಿತು, ಅರೆ ಸರ್ಕಾರಿ ನೌಕರಿ ಆಯಿತು, ಇವತ್ತು ಸ್ವಂತ ಬಿಸ್ನೆಸ್ ಆಯಿತು, ಟಾಪ್ ಪಾಲಿಟಿಷಿಯನ್ ಆಯಿತು, ಟಾಪ್ ವಕೀಲರ್ಸ್ ಆಯಿತು, ಆ ರೀತಿಯಾಗಿ ಆ ಊರ ಬೆಳೆದ್ಬಿಟ್ಟದ ಇವತ್ತು. ಇವತ್ತು ಆ ಊರಾಗ ಯಾವ
ಅದೇ ರೀತಿಯಾಗಿ ವಿದ್ಯಾರ್ಥಿಗಳು ಸಹ ತಮ್ಮ ಅನಿಸಿಕೆ ಹಂಚಿಕೊಂಡರು. ಜೊತೆಗೆ ತಾವು ಕಲಿತ ಶಾಲೆಯ ಕುರಿತು ಕವಿತೆಗಳನ್ನು ರಚಿಸಿ ಹಾಡಿದರು.
ಅಂತಿರಬೇಕು ಶಿಕ್ಷಣ, ಯಾವತ್ತೂ ನಿಲ್ಲಬಾರದು ಶಿಕ್ಷಣದ ಪಯಣ. ಕೋಗಿಲೆಯ ನಾದದಂತಿರಬೇಕು ಶಿಕ್ಷಣದ ಇಂಪನ, ಕೋಗಿಲೆಯ ನಾದದಂತಿರಬೇಕು ಶಿಕ್ಷಣದ ಇಂಪನ.
ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಆಯುಧ ಎಂದರೆ ಅದು ಶಿಕ್ಷಣ. ಶಿಕ್ಷಣದಿಂದ ಮಾತ್ರ ಸಾಧ್ಯ. ಯಾರು ಕದಿಯದ ಸಂಪತ್ತನ್ನು ಗಳಿಸಲು ಮುಗ್ಧ ಮನಸ್ಸುಗಳಲ್ಲಿ ಅಕ್ಷರವನ್ನು ಬಿತ್ತಿ ಮಕ್ಕಳ ಭವಿಷ್ಯಕ್ಕೆ ಬೆಳಕನ್ನು ಚೆಲ್ಲುವ ಏಕೈಕ ಶಿಲ್ಪಿಗಳು ಅಂದರೆ ನಮ್ಮ ಶಿಕ್ಷಕರು.
ನಾನು ಈ ಶಾಲೆಯ ಬಗ್ಗೆ ನನಗಾದ ಅನುಭವ ಬಗ್ಗೆ ಹೇಳಲು ಇಷ್ಟಪಡುತ್ತೇನೆ. ತಾಯಿ ಜನ್ಮವನ್ನ ನೀಡಿದರೆ ಗುರುಗಳು ಜೀವನವನ್ನೇ ನೀಡುತ್ತಾರೆ ಎಂಬುವುದು 100ಕ್ಕೆ 100ರಷ್ಟು ಸತ್ಯವಾದಂತಹ ಮಾತು. ಈ ನುಡಿಮುತ್ತು ನಾನು ಈ ಶಾಲೆಯಲ್ಲಿ ಓದುತ್ತಿರುವಾಗಲೇ ಅನುಭವಕ್ಕೆ ಬಂದಿತ್ತು. ಯಾಕೆಂದ್ರೆ ನಮ್ಮ ಶಿಕ್ಷಕರು ನಮಗೆ ನೀಡುವಂತಹ ಪ್ರೀತಿ, ಕಾಳಜಿ ಅಂಥದ್ದು ಅಂತ ಹೇಳ್ಬೋದು. ಒಂದು ಕಲ್ಲು ಸುಂದರವಾದ ಶಿಲೆಯಾಗಿ ಮಾರ್ಪಾಡಾಗಲು ಅದರ ಹಿಂದೆ ಒಬ್ಬ ಶಿಲ್ಪಿಯ ಪರಿಶ್ರಮ ಇದ್ದೇ ಇರುತ್ತದೆ.
ನಮ್ಮ ಗುರುಗಳ ಹೇಳುವ ಮಾತ ನಮ್ಮ ಭವಿಷ್ಯದ ಮಾರ್ಗ, ನಮ್ಮ ಗುರುಗಳ ಹೇಳುವ ಮಾತ ನಮ್ಮ ಭವಿಷ್ಯದ ಮಾರ್ಗ. ಆ ಮಾರ್ಗದಂತ ಹೋದರ ನಾವು ಕಾಣ್ತೇವ್ರಿ ಸ್ವರ್ಗ, ಪಾಸ್ ಆಗ್ತಾರ ಟೆಂತ್ ವರಗ. ಮಜಲಟ್ಟಿ ಸಾಲಿ ಬಿಟ್ಟು ಹೋಗುದಂದ್ರ ಬರ್ತಾವ ಕಣ್ಣೀರ. ಹುಟ್ಟಿದ ಊರ ಬಿಟ್ಟ ಬಂದೆವು ನಿಮ್ಮ ತಂದೆ ತಾಯಂತ ತಿಳದ. 3 ವರ್ಷ ಬೆಳೆದೇವ ನಾವು ಹಾಸ್ಟೆಲ್ದಾಗ ಉಳದ. ಹೆಂಗೋ ಏನೋ 3 ವರ್ಷ ಹೋಗ್ಯವಲ್ರಿ ಕಳದ. ಈ ಶಾಲೆಗೆ ಯಶಸ್ಸು ತಂದ ಕೊಡ್ರಿ ಚಂದಂಗ ಎಕ್ಸಾಮ್ ಬರದ. ಎಲ್ಲ ಶಿಕ್ಷಕರು ವಿದ್ಯಾರ್ಥಿಗಳಲ್ಲೇ ಕಲಿಸ್ತಾರ ಒಳ್ಳೆಯ ಬಾಂಧವ್ಯ. ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಕಲಿಸ್ತಾರ ಒಳ್ಳೆಯ ಬಾಂಧವ್ಯ. ಅವರು ಹೇಳಿದ ನಡೆಯುವುದ ಕೇಳರಿ, ಅದು ನಮ್ಮ ಕರ್ತವ್ಯ, ಅದು ನಮ್ಮ ಕರ್ತವ್ಯ. ಮಜಲಟ್ಟಿ ಸಾಲಿ ಬಿಟ್ಟು ಹೋಗುದಂದ್ರ ಬರ್ತಾವ ಕಣ್ಣೀರ.
ಸಂದೀಪ್ ಸರ್, ನಾವು ಹಾಗೂ ಎಲ್ಲ ಶಿಕ್ಷಕರು ಒಂದು ಚರ್ಚೆಯನ್ನ ತೆಗೆದುಕೊಂಡಾಗ ನವಲಿ ಮೇಡಮ್ ಅವರು ಕೂಡ ಅವರ ಸ್ಪೀಚನ್ನು ಕೇಳಿದರು. ನಾನು ಕೂಡ ಬಹಳಷ್ಟು ಅವರನ್ನ ಹತ್ತಿರದಿಂದ ನೋಡಿದ್ರು. ನಮ್ಮ ಸಂದೀಪ್ ಸರ್ ಅಂತೂ ದಿನ ಅವರನ್ನ ಮನೆ ಹಿಂದೆ ನೋಡಂತ ಅವರು. ಅವರ ಮನೆ ಅವ್ರ ಅಲ್ಲೇ ಅದ. ಅವಾಗ ನವಲಿ ಮೇಡಮ್ ಅವರು ಇಲ್ಲ, ಕುಂಬಾರ್ ಸರ್ ಇರ್ತಾರ, ನನಗೂ ಅವಾಗ ಅವ್ರ ಸರ್ ನೆನಪಾಯ್ತು. ಆಯ್ತು, ಕುಂಬಾರ್ ಸರ್ ಅವರನ್ನ ಕರೆಸಿದ್ರೆ ಆಯ್ತಂತ. ಯಾಕಂದ್ರೆ ಅವರ ಸ್ಪೀಚ್ ಬಹಳಷ್ಟು ಒಂದು ಅರ್ಥಮಯವಾದದ್ದು. ಕುಂಬಾರ್ ಸರ್ ಅವರು ಮೂಲತಃ ಚಿಂಚಣಿಯವರು, ಇಲ್ಲಿ ಚಿಕ್ಕೋಡಿ ತಾಲೂಕಿನ ಚಿಂಚಣಿಯವರು. ಭರತ್ ಗುಂಡಪ್ಪ ಕುಂಬಾರ್, ಬಿ.ಡಿ. ಕುಂಬಾರ್ ಸರ್ ಇವರು ಮೊಟ್ಟ ಮೊದಲು ನೇಮಕವಾದದ್ದು ಚಿಂಚೋಳಿ ತಾಲೂಕಿನಲ್ಲಿ ಪ್ರೌಢಶಾಲಾ ಶಿಕ್ಷಕರ.
ಮಾತ್ರವೇ ಹೇಳಬಹುದಾದಂತಹ ವಿಷಯವನ್ನು ಸಂಕ್ಷಿಪ್ತವಾಗಿ ಹೇಳಿಬಿಟ್ಟಿದ್ದಾರೆ DVG ಅವರು. ಈ ನಮ್ಮ ಬದುಕು ಜಟಕ ಬಂಡಿ ಇದ್ದಂಗ. ಈ ಜಟಕ ಬಂಡಿಯನ್ನು ನಡೆಸೋರು.
Punch ನ್ಯೂಸ್ಗಾಗಿ ಮಜಲಟ್ಟಿಯಿಂದ ಕಲ್ಲಪ್ಪ ಬಡಿಗೇರ್.